ಅಣ್ಣ ಬಸವಣ್ಣನವರು ಅದನ್ನ ಕ್ರಾಂತಿ ಮಾಡೋ ಮುಖಾಂತರ ಹಲವಾರು ಬದಲಾವಣೆಗಳನ್ನು ತಂದರು. ಅದಕ್ಕೆ ನಾವು ಕ್ರಾಂತಿ ಪುರುಷ ಬಸವಣ್ಣ ಅಂತ ಕರಿತೀವಿ. ಆದ್ರೆ ನಾವು ಇವತ್ತೇನ್ ಮಾಡಕ್ ಹೊರಟಿದ್ದೇವೆ? ವೀರಶೈವ ಮಹಾಸಭಾದ ಅಧ್ಯಕ್ಷರಿಗೆ ನಾನು ಪ್ರಶ್ನೆ ಮಾಡ್ತೇನೆ, ಶಾಮನೂರು ಶಿವಶಂಕರಪ್ಪನವರು
ಸರ್, ದಯಮಾಡಿ ಚರ್ಚೆ ಮಾಡಬೇಡಿ.
ಚರ್ಚೆ ಮಾಡಬೇಕಣ್ಣ, ನೀವು ಕೂಡ್ರಿ, ಇಲ್ಲಾಂದ್ರೆ ನಮ್ಮನ್ನ ನೀವು ಕೂಡ್ರಿ, ನಾನು ಹೇಳ್ತೀನಿ. ನಮ್ಮನ್ನು ಕರೆದಿದ್ರೆ ನಾ ಮಾತಾಡ್ತಾ ಇದ್ದೀನಿ, ಬಸವಣ್ಣನ ಬಗ್ಗೆ ಮಾತಾಡೋನು. ನಿಮ್ಕಿನ ಹೆಚ್ಚಿದ್ದು ನಮಗೆ ಅಧಿಕಾರ ಇದೆ, ನೀವು ಕೂತ್ಕೊಳ್ರಿ, ನೀವು ಕೂತ್ಕೊಳ್ರಿ.
ಸರ್, ಇದು ವೇದಿಕೆ ಅಲ್ಲ.
ಇಲ್ಲ ಅಂದ್ರೆ ನಮ್ಮನ್ನು ಕರಿಬಾರ್ದಿತ್ತು. ನಾವು ನೀವು ನಮ್ದಾದ್ಮೇಲೆ ನೀವು ಮಾತಾಡ್ರಿ, ಏನ್ ಹೇಳ್ಬೇಕಾಗಿದೆ
ನಾವು ಒಂದು ನಿಮಿಷ.
ನಮ್ದಾದ್ಮೇಲೆ ನೀವು ಮಾತಾಡ್ರಿ, ನೀವು ನಮ್ದಾದ್ಮೇಲೆ ಮಾತಾಡ್ರಿ.
ಇದು ವೇದಿಕೆ ಅಲ್ಲ. ನೀವು ಒಳಗಡೆ ಚರ್ಚೆ ಮಾಡ್ಕೊಂಡು ನಿರ್ಧಾರ ಮಾಡಿ.
ನೀವು ಯಾರಿಗೂ ಹಾದಿ ತಪ್ಪಿಸ್ಲತ್ತಿಲ್ಲ, ನೀವು ಕೂತ್ಕೊಳ್ರಿ.
ಜನಗಳಿಗೆ ಹಾದಿ ತಪ್ಪಿಸ್ಬೇಡ್ರಿ. ನೀವು ಚರ್ಚೆ ಮಾಡ್ರಿ ಫಸ್ಟ್. ನೀವು
ಚರ್ಚೆ ಮಾಡಕ್ಕೆ ಕೂತಿದೀವಿ ನಾವು, ಚರ್ಚೆ ಮಾಡಕ್ಕೇನೆ ಬಂದದಿಲ್ಲಿ.
ಒಳಗಡೆ ಚರ್ಚೆ ಮಾಡಿ.
ಸಮಾಜ ಒಡೆಯೋದಕ್ಕೆ ಯಾರ್ದು ಅವಕಾಶ ಇಲ್ಲ. ನಾವು ಅಣ್ಣ ಬಸವಣ್ಣನವರ ವಿರೋಧಿಗಳಲ್ಲ. ನೀವೆಲ್ಲ ಏನ್ ಮಾಡಿದ್ರಿ ನಮ್ಗೆ ಗೊತ್ತಿದೆ. ನನ್ನ ಮದುವೆ ಯಾವತ್ತಾಗಿದೆ ಹುಲ್ಸೂರಪ್ಪರಿಗೆ ಗೊತ್ತಿದೆ. ನಾವು ಕೇಳಿದ್ವಿ, ನಮ್ಮ ಮದುವೆ ಪಂಚಾಂಗ ನೋಡಿ ಆಗಿಲ್ಲ, ನಮ್ಮ ಮದುವೆ ತಿಥಿ ನೋಡಿ ಆಗಿಲ್ಲ, ನಿಮಗಿಂತ ಹೆಚ್ಚು ಬಸವ ತತ್ವವನ್ನ ಮೈಗೂಡಿಸ್ಕೊಂಡವ್ರು ನಾವು. ಆದ್ರೆ ಸಮಾಜವನ್ನ ಒಡೆಯುವಂತ ಕೆಲಸಕ್ಕೆ ನಮ್ಮ ಬೆಂಬಲ ಇಲ್ಲ. ಇಲ್ಲಿ ಕುಂತವರಿಗೂ ಕೇಳ್ತೀನಿ ನಾನು. ಅದಕ್ಕೆ ನಮ್ಮ ಸಮಾಜದ ಅಧ್ಯಕ್ಷರು ಹೇಳಬೇಕಾಗಿತ್ತು, ಆದಿ ಜಗದ್ಗುರು ರೇಣುಕಾಚಾರ್ಯರ ಜಯಂತಿಯಲ್ಲಿಯೂ ಬಸವಣ್ಣನ ಫೋಟೋ ಹಾಕೋಬೇಕು, ಬಸವಣ್ಣನ ಜಯಂತಿಯಲ್ಲಿ ಆದಿ ಜಗದ್ಗುರುಗಳ ಫೋಟೋ ಹಾಕೋಬೇಕು. ಅವರೆರಡು ನಮ್ಮ ಸಮಾಜದ ಕಣ್ಣು. ಒಂದು ಕಣ್ಣನ್ನ ಕಿತ್ತಿ ನೀವು ಕೆಲಸ ಮಾಡಕ್ ಹೋದ್ರೆ ಸಮಾಜ ಕಟ್ಲಿಕ್ಕೆ ಆಗೋದಿಲ್ಲ. ಇಲ್ಲಿ ಡೋಂಗಿತನ ಮಾಡೋರು ಬಹಳ ಜನ ಇದ್ದಾರೆ. ಬಸವಣ್ಣನ ಮಾತಾಡ್ತಾರ. ಬಸವಣ್ಣನ ವಚನವನ್ನ ನಾನು ಒಂದ್ಸರಿ ಹೇಳ್ತೀನಿ ಕೇಳ್ರಿ. ಇದಿರು ಅಳಿಯಲು ಬೇಡ, ಅನ್ಯರನ್ನ ಅಸಹ್ಯ ಪಡಬೇಡ. ನೀವೇನ್ ಮಾಡ್ತಾ ಇದ್ದೀರಿ? ನಿಮ್ ಧರ್ಮದ ಬಗ್ಗೆ ಒಳ್ಳೇದನ್ನ ಹೇಳ್ರಿ, ಆದ್ರೆ ಸನಾತನ ಧರ್ಮಕ್ಕೆ ಬೈಯೋ ಅಧಿಕಾರ ಯಾರು ಕೊಟ್ಟಿದಾರ್ರಿ? ಸನಾತನ ಧರ್ಮದ ರೆಂಬೆ ಕೊಂಬೆಗಳಾಗಿ ನಾವಿದ್ದೇವೆ. ಇವತ್ತು ಅದನ್ನು ಮುಳುಗ್ಸಾದ ಹೊರಟೆ ನಾವು ಒಪ್ಪೋದಿಲ್ಲ. ಸನಾತನ ಧರ್ಮ ಉಳಿದ್ರೆ ಇವತ್ತು ಈ ದೇಶ ಉಳಿಲಿಕ್ಕೆ ಸಾಧ್ಯ ಇದೆ. ವೀರಶೈವ ಲಿಂಗಾಯತ ಧರ್ಮ ಮಾಡ್ರಿ, ನಾವು ಬೆಂಬಲ ಇದೆ. ವೀರಶೈವ ಲಿಂಗಾಯತ ಧರ್ಮ ಮಾಡ್ಲಿಕ್ಕೆ ನಮ್ಮ ಸಂಪೂರ್ಣ ಬೆಂಬಲ ಇದೆ. ಆದ್ರೆ ವೀರಶೈವ ಬೇರೆ ಲಿಂಗಾಯತ ಬೇರೆ ಅನ್ನೋದಕ್ಕೆ ನನ್ನ ಒಪ್ಪಿಗೆ ಇಲ್ಲ. ನೀವೆಲ್ಲ ಏನ್ ಮಾಡ್ತೀರಿ? ಬಸವಣ್ಣನ್ ಮಾತಾಡೋರು ನಿಮ್ ಮನೆಯಾಗ ನಿಮ್ ಹೆಂಡತಿದವ್ರಿಗೆ ಹೋಗಿ ಕೇಳ್ರಿ, ಬಸವಣ್ಣನ ತತ್ವ ಅವರೇ ಲಿಂಗ ಪೂಜೆ ಮಾಡೋರು. ಈಗ ಹೇಳಿದ್ರು ಸಾಗರನ್ನ ಕಂಡ್ರೆ ಅವ್ರಿಗೆ ನೀವು ತಾಳಿ ಬಿಚ್ಚಿಡ ಅಂತ ಹೇಳ್ರಿ, ಬಿಚ್ಚಿಡ್ಲಕ್ ಆಗ್ತದ? ಕುಂಕುಮ ಬಿಡ್ರಿ ಅಂತ ಹೇಳ್ರಿ, ಬಿಡ್ಲಕ್ ಆಗ್ತದ? ನೀವು ಬಸವಣ್ಣನ ತತ್ವಗಳು ಆಚರಣೆಗೆ ತಗೊಂಡ್ ಬರ್ರಿ, ಸಮಾಜ ನಿರ್ಮಾಣ ಮಾಡ್ರಿ, ಎಲ್ಲರಿಗೆ ಮನುಷ್ಯರಂತ ಕಾಣ್ರಿ, ಮೃಗಗಳಂತ ಕಾಣ್ಬೇಡ್ರಿ ಅಂತ ಹೇಳಿದ್ರು. ಜಾತಿಗಳನ್ನ ಅಡ್ಡ ತರಬೇಡ್ರಿ ಅಂದ್ರು. ಆದ್ರೆ ಬಸವಣ್ಣನ ವಚನಗಳನ್ನೇ ತಪ್ಪಾಗಿ ತಿಳಿದುಕೊಂಡ ಆಧುನಿಕ ಬಸವ ಅಭಿಮಾನಿಗಳೇ ಬಸವಣ್ಣನನ್ನ ಕೋಟ್ಯಾಂತರ ಜನರಿಂದ ದೂರ ಮಾಡ್ತಾ ಇದ್ದೀರಿ. ಇದಕ್ಕೆ ನಮ್ದೊಂದು ಧಿಕ್ಕಾರ ಇದೆ. ಬಸವಣ್ಣ ಇಡೀ ಜಗತ್ತಿನ ಜಗದ್ಗುರು, ಎಲ್ಲ ಧರ್ಮ ಜಾತಿಗಳ ಜಗದ್ಗುರು ಅವನು. ಲಿಂಗಾಯತರಿಗೆ ಮಾತ್ರ ಅಲ್ಲ ಜಗದ್ಗುರು. ಹಿಂಗ್ ಮಾಡಿ ಮಾಡಿ ಬಸವಣ್ಣ ಬರೀ ಲಿಂಗಾಯತರಿಗೆ ಜಗದ್ಗುರು ಆಗ್ಲಕತ್ತನ್. ನಮಗೆ ಪಂಚಾಚಾರ್ಯರು ಬೇಕು, ಬಸವಾಭಿಮಾನಿಗಳು ಬೇಕು.
ಸರ್ ಸಾರಿ, ಇಲ್ಲಿ ಹಾಕಿದಾರ ನೋಡಿ.
ಇಲ್ಲಿ ಹಾಕಿರ್ರಿ, ನಾ ನೋಡೀನಿ. ಇದಾದ್ಮೇಲೆ ಇಲ್ಲಿ ಹಾಕಿಲ್ಲ. ನಾನು ಅದಕ್ಕೆ ಹೇಳಿದ್ದೀನಿ, ಇಲ್ಲಿ ಹಾಕಿದ್ದಕ್ಕೆ ನಾನು ಅಪ್ರಿಸಿಯೇಟ್ ಮಾಡಿದ್ದೀನಿ. ಚರ್ಚೆ ಆಗ್ಬೇಕ್ರಿ. ಸಮಾಜ ನಿಂತು ನೀರಾಗಬಾರ್ದು, ಹರಿಯೋ ನದಿ ಆಗ್ಬೇಕು, ಹರಿಯೋ ನದಿ ಆಗ್ಬೇಕು ಸಮಾಜ. ನಾನೇನು ಲಿಂಗಾಯತರ ವಿರೋಧಿ ಅಲ್ಲ, ಬರೀ ಲಿಂಗಾಯತ್ ಮಾತ್ರ ಶ್ರೇಷ್ಠ ಅನ್ನೋದಿದೆಯಲ್ಲ, ಅದಕ್ಕೆ ನನ್ನೊಂದು ಧಿಕ್ಕಾರ ಇದೆ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ Freedom TV subscribe ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.